ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಕಲಬುರಗಿ ನಗರದಲ್ಲಿರುವ ಮಹದೇವಪ್ಪ ರಾಂಪುರ ವೈದ್ಯಕೀಯ ಮಹಾವಿದ್ಯಾಲಯ ಆವರಣದಲ್ಲಿ ಹದಿಮೂರು ಕೋಟಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ ಹೈಟೆಕ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಭೀಮಾಶಂಕರ್ ಸಿ ಬಿಲ್ಗುಂದಿ ಅವರು ಸಿ ಮತ್ತು ಡಿ ಹಾಗೂ ಒಳಾಂಗಣ ಕ್ರೀಡಾ ಮಹದೇವಪ್ಪ ರಾಂಪುರಿ ಮೆಡಿಕಲ್ ಕಾಲೇಜಿನಲ್ಲಿ ಕೌಶಲ್ಯ ಕೇಂದ್ರಗಳನ್ನು ಸ್ಥಾಪಿಸಲಾಗುವುದು. ಅದು ದಕ್ಷಿಣ ಭಾರತದ ಏಕೈಕ ಕೇಂದ್ರವಾಗಿದೆ ಎಂದು ಸಂಕಿರಣವನ್ನ ಪಂಚಾಯತ್ ರಾಜ್ ಅಭಿವೃದ್ಧಿ ಸಚಿವರು ಮತ್ತು ಉಸ್ತುವಾರಿಯಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಮತ್ತು ಬಿಜಿ ಜವಳಿ ಅವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೈದ್ಯಕೀಯ ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ದಕ್ಷಿಣ ಮತ್ತು ಕ್ಷೇತ್ರದ ಶಾಸಕರು ಅಲ್ಲಮ ಪ್ರಭು ಪಾಟೀಲ್, ಆಡಳಿತ ಮಂಡಳಿ ಸದಸ್ಯರು, ಇನ್ನು ಮುಖಂಡರು, ನಾಯಕರು ಉಪಸ್ಥಿತರಿದ್ದರು. Mallikarjun Sangolgi, N K S T V four news, Kalaburagi.
Indoor sports complex ಕೂಡ ತಾವು ಮಾಡಿದ್ದೀರಾ. ಅದರ ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಎಷ್ಟು ಆಸಕ್ತಿ ಇದೆ, ಅದಕ್ಕಿಂತ ಹೆಚ್ಚಾಗಿ ಸರ್ಕಾರ ಕೂಡ ಆಸಕ್ತಿ ಇದೆ ನಮ್ಮ ಯುವತಿಯರು ಯುವಕರು ಸ್ಪೋರ್ಟ್ಸ್ ನಲ್ಲಿ ಮಾಡ್ಬೇಕು ಅಂತ. ಈಗಾಗಲೇ ಕೆ ಕೆ ಆರ್ ಡಿ ಬಿ ಇಂದ ಮೂವತ್ತ್ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಸ್ಟೇಡಿಯಂ ಕಾಮಗಾರಿ ಇನ್ನೇನು ಒಂದು ವಾರ ಹತ್ತು ದಿನದಲ್ಲಿ ಪ್ರಾರಂಭ ಆಗುತ್ತೆ ಹೊಸದಾಗಿ. ಅದು ಕೂಡ ವಿನೂತನವಾಗಿ ನಾವು ಎಲ್ಲ ಕ್ರೀಡಾಪಟುಗಳಿಗೆ considering sports also is a skill, not necessary ಬರೀ ಒಂದು ಹವ್ಯಾಸ ಅಂತಲ್ಲ, sports also is a skill. ನಾವ್ ಯಾವಾಗಲೂ ಒಲಿಂಪಿಕ್ಸ್ ಬರ್ತದೆ, ಕಾಮನ್ವೆಲ್ತ್ ಗೇಮ್ಸ್ ಬಂದಾಗ ಏನಪ್ಪ ಇಂಡಿಯಾ ಮೆಡ್ಲೇ ಗೆದ್ದಿಲ್ಲ ಮೆಡ್ಲೇ ಗೆದ್ದಿಲ್ಲ ಅಂತ ಹೆಂಗೆಲ್ಲ ಸಾಧ್ಯ? ಅವ್ರಿಗೆ ನಾವು ಏನ್ ತರಬೇತಿ ಕೊಡ್ತಾ ಇದೀವಿ, ಆ ತರಬೇತಿಯನ್ನ ನಮ್ಮ ನಾವು ಕೊಡ್ಬೇಕು ಅಂದ್ರೆ ನಾವು ಬರೀ ಡೆಲ್ಲಿ, ಬೆಂಗಳೂರು, ಕಾಸ್ಮೋಪಾಲಿಟನ್ ನಲ್ಲಿ ಕೊಟ್ರೆ ಆಗೋದಿಲ್ಲ. ಕಲಬುರಗಿ ಅಂತ ಜಾಗದಿಂದನೂ ಕೂಡ ನಾವು ತರಬೇತಿಯ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ತರಬೇತಿಯನ್ನ ಕೊಟ್ರೆ ಮಾತ್ರ ನಮ್ಮ ಯುವಕರು ಯುವತಿಯರು ಆ ಓದೋದ್ರಲ್ಲಿರ್ಬೋದು ಅಥವಾ ಕ್ರೀಡೆನಲ್ಲಿರ್ಬೋದು, ಇದರಲ್ಲೆಲ್ಲಾನು ಕೂಡ ಅವರು ಉನ್ನತ ಸ್ಥಾನ ಪಡೆಯಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ನಿಮ್ಮ ಎಲ್ಲ ಒಂದು ಒಂದು ಆ ಒಂದು ಸಣ್ಣ ಗ್ರೂಪ್ ಅನ್ನು, ಒಂಬತ್ತು ವರ್ಕಿಂಗ್ ಗ್ರೂಪ್ ಅನ್ನ ನಾವು ಎಮರ್ಜಿಂಗ್ ಟೆಕ್ನಾಲಜೀಸ್ ಅಲ್ಲಿ ಮಾಡ್ಕೊಂಡಿದ್ದೀವಿ. ಅದನ್ನ ನಾವು ನಿಮ್ ಮುಂದೆ ಎಲ್ಲ ಎಲ್ಲಾ ಇನ್ಸ್ಟಿಟ್ಯೂಷನ್ಸ್ ಗೆ ಕರೆಸಿ ಒಂದ್ಸರಿ ತಮಗೆ ಪ್ರೆಸೆಂಟೇಶನ್ ಕೊಡ್ತೀವಿ. ನಾವು ಹೇಳ್ದಂಗೆ ಇವತ್ತು ನಿಮ್ಮ ಸ್ಕಿಲ್ ಲ್ಯಾಬ್ ಇದೆ ಅಲ್ಲ, ನಿಮ್ ಸ್ಕಿಲ್ ಲ್ಯಾಬ್ ಜೊತೆ ಇರ್ಬೋದು, ನಿಮ್ ಇಂಜಿನಿಯರಿಂಗ್ ಕಾಲೇಜಸ್ ಜೊತೆ ಇರ್ಬೋದು, ಅಥವಾ I T I ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಅವರೆಲ್ಲ ಜೊತೆನೂ ನಾವು ಟೈ ಅಪ್ ಮಾಡ್ಲಿಕ್ಕೆ ತಯಾರಿದ್ದೇವೆ. ಆದ್ರಿಂದ ಇವತ್ತು ಮುಂಬರುವ ಬಜೆಟ್ ನಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಕೇಳಿದ್ದೀವಿ, ಒಂದು state of the art skilling ಮತ್ತೆ ಟೆಕ್ನಾಲಜಿಕಲ್ ಇನ್ಕ್ಯುಬೇಷನ್ ಸೆಂಟರ್ ಅನ್ನು ಕೂಡ ಘೋಷಣೆ ಮಾಡ್ಲಿಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಅದು ಕೂಡ ಸ್ಪಂದಿಸ್ತಾರೆ ಅಂತ ನನಗೆ ಯಾವುದೇ ಸಂದೇಹ ಇಲ್ಲ. ಯಾಕಂದ್ರೆ I am of the complete opinion that skilling and our human resource is the future currency for the world. Future currency of the world. ನೀವು ದುಡ್ಡು ಏನೇ ಕೊಟ್ಟರು ಏನು ಬರಲ್ಲ. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆಯನ್ನ ನಾವು ಮಾಡ್ಬೇಕಾಗ್ತದೆ. ಆದ್ರಿಂದ ನಾವು ನಮ್ಮ ಭಾಗದ ಯುವಕರಿಗೆ, ಯುವತಿಯರಿಗೆ we want to make them the most employable human resource.
ಅದಕ್ಕೋಸ್ಕರ ನಾವು ಈ ಒಂದು ಇನ್ಕ್ಯುಬೇಷನ್ ಸೆಂಟರ್ ಕೂಡ ಮತ್ತೆ ಸ್ಕಿಲ್ಲಿಂಗ್ ಸೆಂಟರ್ ಕೂಡ ನಾವು ತೆರೆಯಲಿಕ್ಕೆ ತಯಾರಿಯಾಗಿದ್ದೇವೆ. ಬಹುಶಃ ಮುಂದಿನ ಬರುವ ದಿನಗಳಲ್ಲಿ ಅದನ್ನ ಕೂಡ ನಾವು ಕಾಣಬಹುದಾಗಿದೆ. ಕೊನೆಯದಾಗಿ ಅದ್ರ ಜೊತೆ ಜೊತೆಯಾಗಿ ನಮ್ಮ ಭಾಗದ ಗಣ್ಯಮಾನ್ಯರೇ, ಅರುಣ್ ಪಾಟೀಲ್ ಅವರೇ, ರಾಮರೆಡ್ಡಿ ಸಾಹೇಬ್ರೆ ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ನಮ್ಮ ಸ್ನೇಹಿತರೆ, ಮೊದಲನೇದಾಗಿ ನಮ್ಮೆಲ್ಲರ ವತಿಯಿಂದ ಸಿ ಎನ್ ಡಿ ಬ್ಲಾಕ್ ಮತ್ತು doctor B G Jawali indoor sports ಕಾಂಪ್ಲೆಕ್ಸಿನ ನೂತನ ಕಟ್ಟಡಗಳ ಉದ್ಘಾಟನೆಗೆ ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈಗ ತಾನೇ ಡಾಕ್ಟರ್ ಬಿಲ್ಗುಂದಿ ಅವರು ಹೇಳ್ತಾ ಇದ್ರು, ನಾನು ಅವರ ಅವಧಿನಲ್ಲಿ ಮೂರು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟ್ ಅನ್ನ ಈ ಸಂಸ್ಥೆ ನಿರ್ಮಾಣ ಮಾಡಿ ನಮ್ಮ ಭಾಗದ ಯುವಕರಿಗೆ, ಯುವತಿಯರಿಗೆ ಬೇಕಾದಂತ ಎಲ್ಲ ನೆರವನ್ನ ನೀಡಿದ್ದಾರೆ. ಬಹುಶಃ ನಮ್ಮ ಭಾಗದಲ್ಲಿ ಸಂಸ್ಥೆಗಳು ಕಟ್ಟೋದು ಬಹಳ ಸುಲಭ, ಆದ್ರೆ ಅದನ್ನ ಉಳಿಸಿ ಬೆಳೆಸ್ಕೊಂಡು ಬರುವುದು ಬಹಳ ಕಷ್ಟ. ಅದು ನಮ್ಮ ಹೈದರಾಬಾದ್ ಕರ್ನಾಟಕ ಎಜುಕೇಶನ್ ಸೊಸೈಟಿನವರು ಬಹಳ ಐವತ್ತು ವರ್ಷದಿಂದ ಹೆಚ್ಚು ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ತಾವು ಶಾಶ್ವತವಾದಂತಹ ನೆರವು ತಮ್ಮ ಶಿಕ್ಷಣ ಸಂಸ್ಥೆಗಳಿಂದ ಕೊಟ್ಟಿದ್ದೀರಾ, ಅದು ಬಹಳ ಪ್ರಮುಖವಾದಂತಹ ಅಂಶ. ಯಾಕಂದ್ರೆ ಈಗ ತಾನೇ ತಮ್ಮ ಲಾಂಛನವನ್ನ ನಾನು ಗಮನಿಸಿದೆ. ನಿಮ್ಮ ನಮ್ಮ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಓಪನಿಂಗ್ ಮಾಡ್ಬೇಕಾದ್ರೆ ತಮ್ಮ ಲಾಂಛನದ.
ಅವ್ರು ಹೋಗಿದ್ದಾರೆ. ಉಳಿದ ಅತಿಥಿಗಳು, ಮಂತ್ರಿಗಳಾದಂಥ ಶರಣಪ್ರಕಾಶ್ ಪಾಟೀಲರೇ, ಅಲ್ಲಮ ಪ್ರಭು ಪಾಟೀಲರೇ, ವೇದಿಕೆ ಮೇಲೆ ಇರುವಂಥ ಎಲ್ಲ ಅತಿಥಿಗಳೇ, ಕೌನ್ಸಿಲ್ ಸದಸ್ಯರೇ, ಇಲ್ಲಿ ಸಾಕಷ್ಟು ಕುರ್ಚಿ ಆಗ ಖಾಲಿಯಾಗಿದೆ. ಬಹಳ ಹೊತ್ತ ಬಿಸಿಲ ಕೂತೀರಿ. ಇನ್ನು ನಾ ಹೆಚ್ಚು ಟೈಮ್ ತಗೊಳ್ಳದೆ ಇವತ್ತಿನ ಈ ಸಮಾರಂಭ.